ಇಂಥ ಶಾಸಕರು ಸಿಗುವುದು ಅಪರೂಪ. ನೆಲಮಂಗಲದ ಜನರು ಪುಣ್ಯ ಮಾಡಿದ್ದಾರೆ. ಆ ಪುಣ್ಯದ ಫಲವೇ ಶ್ರೀನಿವಾಸ್ ಅವರು ನಮಗೆ ಶಾಸಕರಾಗಿ ಸಿಕ್ಕಿರೋದು. VKS ಕೆಂಪರಾಜು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರಸಭೆ ವ್ಯಾಪ್ತಿಯ ವಾಜರಹಳ್ಳಿ ಗ್ರೀನ್ ನೆಸ್ಟ್ ಲೇಔಟ್ ಸಾರ್ವಜನಿಕರ ಕುಂದುಕೊರತೆ ಸಭೆಯನ್ನು VKS ಕೆಂಪರಾಜು ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕುಂದುಕೊರತೆ ಸಭೆಯಲ್ಲಿ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಭಾಗಿಯಾಗಿ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿ ರಸ್ತೆ, ಚರಂಡಿ ಮತ್ತು ಇತರೆ ಅಭಿವೃದ್ಧಿ ಕಾಮಗಾರಿ ಕೈಗೊಳ್ಳುವ ಸಲುವಾಗಿ ಸ್ಥಳ ಪರಿಶೀಲನೆ ಮಾಡಿ ಎಲ್ಲಾ ಸಮಸ್ಯೆಗಳನ್ನು ಅತಿ ಶೀಘ್ರದಲ್ಲೇ ಬಗೆಹರಿಸಿಕೊಡುತ್ತೇನೆ ಎಂದು ಭರವಸೆ ನೀಡಿದರು. ನಂತರ ಗ್ರೀನ್ ನೆಸ್ಟ್ ಲೇಔಟ್ ಸಾರ್ವಜನಿಕರು ಶಾಸಕರಿಗೆ ಹಾರ ತುರಾಯಿ ಹಾಕಿ ಸನ್ಮಾನ ಮಾಡಿ ಗೌರವಿಸಿದರು. ಶಾಸಕರ ಈ ಕಾರ್ಯಕ್ಕೆ ಗ್ರೀನ್ ನೆಸ್ಟ್ ಲೇಔಟ್ನ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅರಿಶಿನಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ VKS ಕೆಂಪರಾಜು ಶಾಸಕರ ಕುಂದು ಕೊರತೆ ಸಭೆಗೆ ಭಾಗವಹಿಸಿ ಸಾರ್ವಜನಿಕರ ಎಲ್ಲಾ ಸಮಸ್ಯೆಗಳನ್ನು ಅವರ ಕಡೆಯಿಂದ ಕೇಳಿ ಖುದ್ದಾಗಿ ಶಾಸಕರೇ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಅತಿ ಶೀಘ್ರದಲ್ಲಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿಕೊಡುತ್ತೇನೆ ಎಂದು ಭರವಸೆ ನೀಡಿದ್ದಾರೆ. ನಮಗೆ ಶಾಸಕರ ಮೇಲೆ ನಂಬಿಕೆ ಇದೆ, ಅವರು ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಾವು ಭಾನುವಾರ ಅವ್ರ ಮನೆ ಹತ್ರ ಹೋಗಿ ನಾವು ನಮ್ಮ ಗ್ರೀನ್ ಲೆಔಟ್ನ ಬಡಾವಣೆಯ ಎಲ್ಲ ನಮ್ಮ ನಾಗರಿಕರು ಹೋಗಿ ನಮ್ಮ ಸಮಸ್ಯೆಗಳನ್ನು ಅವ್ರಿಗೆ ತಿಳಿಸಿದಾಗ ಅವ್ರಿಗೆ ಒಂದು ಲೆಟ್ರನ್ನು ಮಾಡ್ಕೊಂಡು ಹೋಗಿದ್ದು. ಆ ಎಲ್ಲ ಫೋಟೋಸ್ಗಳನ್ನ ನಾವು ಏನೇನು ನಮ್ಮ ರಸ್ತೆಗಳನ್ನ ಹಾಳಾಗಿದೆ ಅದೆಲ್ಲ ಒಂದು ಫೋಟೋಗಳನ್ನ ತೆಗೆದು ನಾವು ಶಾಸಕರಿಗೆ ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಇಲ್ಲಿಂದ ಎಲ್ಲ ಬಡಾವಣೆಯ ನಾಗರಿಕರು ಎಲ್ಲ ಹೋಗಿ ಸುಮಾರು ಒಂದು 25ರಿಂದ 30 ಜನ ಹೋಗಿದ್ದೋ ಭಾನುವಾರ. ಅಲ್ಲಿ ಹೋದಾಗ ಇಮಿಡಿಯೇಟ್ಲಿ ಎಲ್ಲರೂ ಸ್ಪಂದಿಸಿದ್ರು. ಬಂದು ಅವಾಗೇನೆ ಇಮಿಡಿಯೇಟ್ಲಿ ಒಂದು ಫೋನ್ ತಗೊಂಡು ಫೋನ್ ಕರೆ ಮಾಡಿ ಇಂಜಿನಿಯರ್ಗೆ ನಾಳೆನೇ ಅವ್ರನ್ನ ಕರ್ಕೊಂಡೋಗಿ ಕೆಂಪರಾಜು ನೀನು ಅಲ್ಲಿರೋಂಥ ರಸ್ತೆಗಳು, ಪ್ರಿಯಾರಿಟಿ ಇರೋಂಥ ರಸ್ತೆಗಳು ಯಾವ್ಯಾವ ನಿಮಗೆ ತುರ್ತು ಇರೋಂಥ ರಸ್ತೆಗಳಿಗೆ ಅದು ಎಸ್ಟಿಮೇಟ್ ಮಾಡಿಸ್ಬೇಕಾಗ್ತದೆ, ನನ್ನ ಬುಧವಾರ ಬರ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಮಾತು ಕೊಟ್ಟಂತೆ ಅವ್ರು ನಡ್ಕೊಂಡು ನಮಗೆ ಇವತ್ತು 11 ಗಂಟೆಗೆ ಬಂದು 3 ಗಂಟೆ ಕಾಲ ನಮ್ಮ ಬಡಾವಣೆ ಫುಲ್ಲು ವೀಕ್ಷಣೆ ಮಾಡಿದ್ರು. ಇಲ್ಲಿನ ನಾಗರಿಕರ ಅವರ ಏನು ಕಷ್ಟ ಸುಖಗಳು ನೀರಿಂದಾಗಿರ್ಬೋದು, ಚರಂಡಿಯಾಗಿರ್ಬೋದು, ರಸ್ತೆ ಆಗಿರ್ಬೋದು, ಬೀದಿ ದೀಪ ಆಗಿರ್ಬೋದು, ಆಮೇಲೆ ಸ್ಥಾನಗಳು ಅವೂ ಇಲ್ಲಿ ಜಾಸ್ತಿ ಆಗಿದೆ. ಇಲ್ಲಿ ಸುಮಾರು 400 ಮನೆ ಇರತಕ್ಕಂಥ ಸ್ಥಳ ಇದು. ಅದಕ್ಕೆಲ್ಲ ಇವತ್ತು ನಮ್ಮ ಬಡಾವಣೆ ನಾಗರಿಕರು ಮತ್ತು ಹೆಣ್ಮಕ್ಳು ಇಲ್ಲಿರುವಂಥ ಎಲ್ಲರೂ ಸೇರಿ ಇವತ್ತು ನಾವೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೋ. ಆ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಇವತ್ತು ಆಶ್ವಾಸನೆ ಕೂಡ ಇದ್ದಾರೆ. ಈಗ ಆಲ್ರೆಡಿ ನಮಗೆ 2 ಕೋಟಿ ಅನುದಾನವನ್ನು ಹಾಕ್ತೀವಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಅವ್ರು ಮಾಡ್ತಾರೆ ಅಂತ ನನಗೆ ತುಂಬ ನಂಬಿಕೆ ಇದೆ. ಅದೇ ರೀತಿ ನಮಗೆ ಶಾಸಕರು ಇವತ್ತು ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದ ಕೊಡೋಕ್ಕೆ ನನ್ನ ಬಡಾವಣೆಯ ಪರವಾಗಿ ನಾನು ಅಭಿನಂದಿಸ್ತೇನೆ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ವಕೀಲರಾದ ರವಿ, ಇಂತಹ ಶಾಸಕರು ಸಿಗುವುದು ಅಪರೂಪ. ನೆಲಮಂಗಲದ ಜನರು ಪುಣ್ಯ ಮಾಡಿದ್ದಾರೆ. ಆ ಪುಣ್ಯದ ಫಲವೇ ಎನ್ ಶ್ರೀನಿವಾಸ್ ನಮಗೆ ಶಾಸಕರಾಗಿ ಸಿಕ್ಕಿರೋದು. ಅವರೇ ಖುದ್ದಾಗಿ ಸ್ಥಳ ಪರಿಶೀಲನೆ ಮಾಡಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಅತಿ ಶೀಘ್ರದಲ್ಲೇ ಎಲ್ಲಾ ಸಮಸ್ಯೆಗಳು ಬಗೆಹರಿಯಬೇಕೆಂದು ಹೇಳಿದ್ದಾರೆ ಎಂದು ಅವರು ತಿಳಿಸಿದರು.
ಶಾಸಕರು ಬಂದು ಸ್ಥಳ ಪರಿಶೀಲನೆ ಮಾಡಿ ಹೋಗಿದ್ದಾರೆ, ಏನೆಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ?
ನೋಡಿ, ನಾವು ಭಾನುವಾರ ಗ್ರೀನ್ ನೆಸ್ಟ್ ಲೇಔಟ್ನ ಓನರ್ಸ್ ವೆಲ್ಫೇರ್ ಅಸೋಸಿಯೇಷನ್ ಅಂತ ಏನು ಮಾಡ್ಕೊಂಡಿದ್ದೀವಿ, ರಿಜಿಸ್ಟರ್ಡು, ಇವರು ಮತ್ತು ಕೆಂಪಣ್ಣವ್ರ ನೇತೃತ್ವದಲ್ಲಿ ನಮ್ಮ ಲೇಔಟಲ್ಲಿ ಏನು ರಸ್ತೆ, ಚರಂಡಿ, ಬೀದಿ ದೀಪ ಸಮಸ್ಯೆ ಇತ್ತು, ಅದನ್ನು ಶಾಸಕರ ಗಮನಕ್ಕೆ ತರಲೇಬೇಕು ಅಂತ ನಾವೆಲ್ಲರೂ ಸುಮಾರು ಒಂದು 25ರಿಂದ 30 ಜನ ನಾವು ಶಾಸಕರ ಮನೆಗೆ ಹೋಗಿ ಭಾನುವಾರ ಬೆಳಗ್ಗೆ ಒಂದು 8:30ಗೆ ನಾವು ಅವ್ರನ್ನ ಮೀಟಿಂಗ್ ಮಾಡಿದ್ವಿ. 8 ಗಂಟೆಗೆ ಒಂದು ಭೇಟಿ ಮಾಡಿದ್ವಿ. ಅಲ್ಲಿ ಹೋದಾಗ ಶಾಸಕರು ಈ ಮೊದಲೇ ಕೆಂಪಣ್ಣವ್ರು ನಮಗೆ ನಿಮ್ಮ ಸಮಸ್ಯೆ ಎಲ್ಲ ಹೇಳಿದ್ದಾರೆ, ಆದರೂ ನೀವೆಲ್ಲ ಬಂದಿದ್ದೀರಾ, ನಿಮ್ದು ಏನು ಸಮಸ್ಯೆ ಅಂತ ಕೇಳಿದ್ರು. ನಾವು ನಮ್ಮ ಲೆಟರ್ಡಲ್ಲಿ ನಮ್ಮ ಸಮಸ್ಯೆಗಳು, ನಮ್ಮ ಲೇಔಟ್ ಟ್ರಸ್ಟ್ ಏನಿದೆ ಅದು ಲೆಟರ್ಡಲ್ಲಿ ನಮ್ಮ ಸಮಸ್ಯೆಗಳೆಲ್ಲ ಕೊಟ್ವಿ. ತಕ್ಷಣವೇ ಅವರು ಹಿಂದೆ ಮುಂದೆ ಯೋಚನೆ ಮಾಡ್ದೇ ಅಲ್ಲೇ ಇಂಜಿನಿಯರ್ಗೆ ಫೋನ್ ಮಾಡಿದ್ರು. ನಾಳೆ ಕೆಂಪಣ್ಣವ್ರು ಬರ್ತಾರೆ, ಯಾವ್ಯಾವ ರೋಡ್ ಇವರಿಗೆ ಟಾಪ್ ಪ್ರಯಾರಿಟಿ ಇದೆ ಅದನ್ನೆಲ್ಲ ಎಸ್ಟಿಮೇಟ್ ಮಾಡಿ, ಕೆಂಪಣ್ಣವರೇ, ನೀವು ಬುಧವಾರ ನೀವು ನಿಮ್ಮ ಲೇಔಟಲ್ಲಿ ಒಂದು ಸಭೆ ಇಟ್ಕೊಳ್ಳಿ, ನಾನು ಆ ಜನರ ಅಹವಾಲು ಕೇಳೋಕ್ಕೆ ಬರ್ತೀನಿ, ನಿಮ್ಮ ಸಮಸ್ಯೆಗಳನ್ನ ನೋಡ್ತೀನಿ, ಖುದ್ದು ಬಗೆಹರಿಸ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಕೊಟ್ಟ ಮಾತಿನಂತೆ ಇವತ್ತು ಬೆಳಗ್ಗೆ 11:30 ಟೈಮ್ಗೆ ಬಂದು ಇಲ್ಲಿವರೆಗೂ ಸುಮಾರು
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.